ನಮಸ್ತೆ ರೈತ ಮಿತ್ರರಿಗೆ. ತುಂಬ ದಿನಗಳ ನಂತರ ಬೆಲೆಯನ್ನು ಅಪ್ಡೇಟ್ ಮಾಡ್ತಾ ಇದ್ದೀನಿ. ಎಮ್ ಐ ಎಸ್ ಜಾರಿಯಾಗೋವರೆಗೂ ಯಾವುದೇ ರೀತಿ ವೀಡಿಯೋಸು ಅಥವಾ ಅಪ್ಡೇಟ್ನ ಮಾಡೋದು ಬೇಡ ಅಂದ್ಕೊಂಡಿದ್ದೆ. ಆದರೆ ನನಗೆ ತುಂಬ ಜನ ಕಮೆಂಟಲ್ಲಿ ಕೇಳ್ತಾ ಇದ್ದೀರಾ, ಬೆಲೆ ಬಗ್ಗೆ ನಮಗೆ ಗೊಂದಲ ಇದೆ ಅಂತ ಹೇಳಿ. ತುಂಬ ಮೆಸೇಜ್ಗಳನ್ನು ಮಾಡಿ ಕೇಳ್ತಾ ಇರೋದಕ್ಕೆ ನಾನು ಇವತ್ತಿನ ಬೆಲೆಯನ್ನು ಅಪ್ಡೇಟ್ ಮಾಡ್ತಾ ಇದ್ದೀನಿ. ಕಳೆದ ಏಳೆಂಟು ದಿನದಿಂದ ಒಂದೇ ರೀತಿಯ ದರ ಇದೆ. ಆದರೆ ದೆಹಲಿ ಮತ್ತು ಯು ಪಿಯಲ್ಲಿ ಮೂರರಿಂದ ನಾಲ್ಕು ರೂಪಾಯಿ ಬದಲಾವಣೆ ಆಗ್ತಾ ಇದೆ. ದೆಹಲಿ ಮತ್ತು ಯು ಪಿ, ಜೈಪುರ ಇಲ್ಲಿ ಬದಲಾವಣೆ ಆದರೂ ಕೂಡ ನಮ್ಮ ಲೋಕಲ್ ಮಾರ್ಕೆಟ್ನಲ್ಲಿ ಯಾವುದೇ ರೀತಿ ಬದಲಾವಣೆ ಆಗ್ತಾ ಇಲ್ಲ. ದೆಹಲಿಯಲ್ಲಿ ಇಂದು ನಲವತ್ತರಿಂದ ನಲವತ್ತ ಮೂರು ರೂಪಾಯಿ ಇದೆ ದರ. ಕೆಲವು ಮಾರ್ಕೆಟ್ನಲ್ಲಿ ಮೂವತ್ತೆಂಟರಿಂದ ನಲವತ್ತ ಎರಡು ರೂಪಾಯಿವರೆಗೂ ಇದೆ. ಜೈಪುರದಲ್ಲಿ ಮೂವತ್ತ್ಮೂರರಿಂದ ಮೂವತ್ತೆಂಟು ರೂಪಾಯಿ ದರ ಇದೆ. ಉತ್ತರ ಪ್ರದೇಶದಲ್ಲಿ ಮೂವತ್ತ್ನಾಲ್ಕರಿಂದ ಮೂವತ್ತ ಏಳು ರೂಪಾಯಿವರೆಗೂ ದರ ಇದೆ. ನಮ್ಮ ಲೋಕಲ್ ಮಾರ್ಕೆಟ್ನಲ್ಲಿ ಚನ್ನರಾಯಪಟ್ಟಣ ಭಾಗದಲ್ಲಿ ವಾಷಿಂಗ್ ದರ ಸಾವಿರದ ಐನೂರ ಐವತ್ತರಿಂದ ಸಾವಿರದ ಆರುನೂರಿದೆ. ಚನ್ನರಾಯಪಟ್ಟಣ ಕಡೆ ಡ್ರೈನ ಕೀಳೋದು ತುಂಬ ಕಡಿಮೆ, ವಾಷಿಂಗ್ನೇ ತುಂಬ ಕೀಳ್ತಾರೆ. ನಮ್ಮ ಹಾಸನ ಭಾಗದಲ್ಲಿ ವಾಷಿಂಗ್ ದರ ಒಂದೂವರೆ ಸಾವಿರ ಇದೆ, ಡ್ರೈ ದರ ಸಾವಿರದ ಮುನ್ನೂರಿದೆ. ನೀವೇನಾದರೂ ನೇರವಾಗಿ ಮಂಡಿಯವರಿಗೆ ನೀವು ವ್ಯಾಪಾರ ಮಾಡಿದರೆ ನಿಮಗೆ ಸಾವಿರದ ಆರುನೂರು ವಾಷಿಂಗ್ ದರ ಸಿಗುತ್ತೆ.
ಮಂಡಿಯವರು ನಮಗೆ ಪರಿಚಯ ಇಲ್ಲ, ಲೋಕಲ್ನಲ್ಲಿ ನಿಮಗೆ ಮಧ್ಯವರ್ತಿಗಳೇ ಪರಿಚಯ ಇದ್ದಾರೆ ಅಂದರೆ ನಿಮಗೆ ವಾಷಿಂಗ್ ದರ ಹೈಯೆಸ್ಟ್ ಅಂದರೆ ಸಾವಿರದ ಐನೂರೈವತ್ತು ಸಿಗುತ್ತೆ. ನಿಮಗೆ ಯಾವ ರೀತಿ ಅನುಕೂಲ ಆಗುತ್ತೆ ಆ ರೀತಿ ಮಾರಾಟ ಮಾಡಿ. ಬೇಲೂರು ಭಾಗದಲ್ಲಿ ಒಂದೂವರೆ ಸಾವಿರದಿಂದ ಸಾವಿರದ ಆರುನೂರು ವಾಷಿಂಗ್ ದರ ಇದೆ ಹಾಗೂ ಡ್ರೈ ದರ ಸಾವಿರದ ಮುನ್ನೂರರಿಂದ ಸಾವಿರದ ಮುನ್ನೂರ ಎಂಬತ್ತಿದೆ. ಅದೇ ರೀತಿ ಅರಕಲಗೂಡು ಭಾಗದಲ್ಲೂ ಕೂಡ ಸಾವಿರದ ಮುನ್ನೂರರಿಂದ ಸಾವಿರದ ಮುನ್ನೂರ ಎಂಬತ್ತು ಡ್ರೈ ದರ ಇದೆ. ಸಾವಿರದ ನಾನ್ನೂರ ಎಂಬತ್ತರಿಂದ ಸಾವಿರದ ಆರುನೂರವರೆಗೂ ವಾಷಿಂಗ್ ದರ ಇದೆ. ಮೈಸೂರು, ಕೊಡಗು, ಆಲ್ಮೋಸ್ಟ್ ಆಲ್ ನಮ್ಮ ಕರ್ನಾಟಕ ಭಾಗದಲ್ಲಿ ಅವರೇಜ್ ಪ್ರೈಸ್ನ ನಾವು ನೋಡ್ಲಿಕ್ಕೆ ಹೋದರೆ ವಾಷಿಂಗ್ ದರ ಸಾವಿರದ ನಾನ್ನೂರ ಎಂಬತ್ತರಿಂದ ಸಾವಿರದ ಆರುನೂರವರೆಗೂ ಇದೆ. ಡ್ರೈ ದರ ಕರ್ನಾಟಕ ಭಾಗದಲ್ಲಿ ನೋಡ್ಲಿಕ್ಕೆ ಹೋದರೆ ಸಾವಿರದ ಮುನ್ನೂರರಿಂದ ಸಾವಿರದ ನಾನ್ನೂರು ಡ್ರೈ ದರ ಇದೆ. ಧನ್ಯವಾದಗಳು.